ನಮಸ್ತೆ ನನ್ನ ಎಲ್ಲ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೆ ನಿಮ್ಮೆಲ್ಲರಿಗೂ ಕೂಡ ಒಂದು ಸಂತಸದ ವಿಚಾರ. ಬರುವ ತಿಂಗಳು 27/10/2024 ಭಾನುವಾರದಂದು ಬೆಂಗಳೂರಿನಲ್ಲಿ ನೇರ ರೇಖಿ ದೀಕ್ಷಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ನಿಗದಿತ ಸದಸ್ಯರನ್ನು, ವಿದ್ಯಾರ್ಥಿಗಳನ್ನು ಮಾತ್ರ ನೋಂದಾವಣಿ ಮಾಡಿಕೊಳ್ಳುವಂಥದ್ದಾಗತ್ತೆ. ಹಾಗಾಗಿ ನಿಮಗೆ ನೇರವಾಗಿ ರೇಖಿ ದೀಕ್ಷೆಯನ್ನು ಪಡಿಬೇಕು ಅನ್ನುವಂತಹ ಆಸಕ್ತಿ ಇದ್ದಲ್ಲಿ ಖಂಡಿತವಾಗಲೂ ಈ ಕೆಳಕಂಡಂತಹ ದೂರವಾಣಿ ಸಂಖ್ಯೆಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳುವಂತಹ ಕಾರ್ಯವನ್ನು ಮಾಡಿ. ಮೊದಲು ಯಾರು ತಮ್ಮ ಹೆಸರನ್ನು ನೋಂದಾಯಿಸ್ಕೋತಾರೆ ಅವರಿಗೆ ಮೊದಲ ಆದ್ಯತೆ. ಹಾಗಾಗಿ ದಯಮಾಡಿ ಇನ್ನೊಂದು 2 ದಿನ ಇದೆ, ಒಂದು ವಾರ ಇದೆ ಅನ್ನೋ ಥರ ಕರೆಯನ್ನು ಮಾಡಿ ನಾವು ಜಾಯ್ನ್ ಆಗಬೇಕಿತ್ತು ಅಂತ ನೀವು ರಿಕ್ವೆಸ್ಟ್ ಮಾಡಿಕೊಂಡು ಅಲ್ಲಿ ಸೀಟ್ ಸಿಗ್ದೇ ತುಂಬ ನೀವು ನಿರಾಶರಾಗೋದಕ್ಕಿಂತ, ಹತಾಶರಾಗೋದಕ್ಕಿಂತ ಮೊದಲೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳುವಂತಹ ಕಾರ್ಯವನ್ನು ಮಾಡಿದರೆ ಖಂಡಿತ ಮುಂದಿನ ರೇಖಿ ದೀಕ್ಷಾ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ನೇರ ಭೇಟಿಯಾಗುವಂಥದ್ದಾಗತ್ತೆ. ಒಂದು ವೇಳೆ ನಿಮಗೆ ಆ ರೀತಿ ನೇರ ಲೈವ್ ಕ್ಲಾಸಿಗೆ ಬರಲಿಕ್ಕಾಗಲ್ಲ, ನೇರ ರೇಖಿ ದೀಕ್ಷೆಗೆ ಪಾಲ್ಗೊಳ್ಳೋಕ್ಕಾಗಲ್ಲ ಅಂದರೆ ನಮ್ಮಲ್ಲಿ ಆನ್ಲೈನ್ ದೀಕ್ಷೆಯನ್ನು ಕೂಡ ನೀಡುವಂಥದ್ದಾಗತ್ತೆ. ಹಾಗಾಗಿ ಎರಡಕ್ಕೂ ಕೂಡ ಅವಕಾಶಗಳಿದೆ. ನೀವು ನೇರ ರೇಖಿ ದೀಕ್ಷೆಯನ್ನು ಪಡೆದಾದರೂ ಸರಿ ಅಥವಾ ಆನ್ಲೈನ್ ದೀಕ್ಷಾ ಮುಖಾಂತರನಾದರೂ ಸರಿ, ಸತತ ಸಾಧನೆಯಿಂದ ನಿಮ್ಮ ಜೀವನದಲ್ಲಿ ಅದ್ಭುತವಾದಂತಹ ಬದಲಾವಣೆಗಳನ್ನು ಖಂಡಿತ ಪಡಿಬಹುದು. ಇದಕ್ಕೆ ಹಲವಾರು ಉದಾಹರಣೆಗಳು ನನ್ನ ಯೂಟ್ಯೂಬ್ ಚಾನಲಲ್ಲೇ ನಿಮಗೆ ಸಿಗ್ತಾ ಇದೆ. ಯಾಕೆಂದರೆ ಇದುವರೆಗೂ ಸಾಮಾನ್ಯರಾಗಿದ್ದಂಥವರು ಇಲ್ಲ, ನಾವೊಂದು ಅದ್ಭುತವಾದ ಚೈತನ್ಯ ಶಕ್ತಿ ಅಂತ ಅವರ ಜೀವನಕ್ಕೆ ಬೇಕಾದ ಎಲ್ಲವನ್ನು ಪಡೀತಾ ಇದ್ದಾರೆ. ಕೇಳ್ತಾ ಇರ್ತೀರ ನೀವೇನೆ, ಮೇಡಮ್ ನಮ್ಮ ಆರೋಗ್ಯದಲ್ಲಿ ತುಂಬ ಸುಧಾರಣೆ ಆಗಿದೆ, ನಾನು ತುಂಬ ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗಿದ್ದೆ, ಇವಾಗ ಆ ರೀತಿ ಯಾವುದೇ ಒತ್ತಡಗಳಿಲ್ಲ, ಎಲ್ಲವನ್ನ ನಿಭಾಯಿಸ್ತೀನಿ ಅನ್ನುವಂತಹ ಧೈರ್ಯ ನನ್ನೊಳಗಡೆ ಬಂದಿದೆ. ಅಷ್ಟೇ ಅಲ್ಲದೆ ನನ್ನ ಮನೆಯಲ್ಲಿ, ನನ್ನ ಕುಟುಂಬದಲ್ಲಿ ಕೂಡ ತುಂಬ ಪರಿವರ್ತನೆಯನ್ನು, ಬದಲಾವಣೆಗಳನ್ನ ನೋಡ್ತಾ ಇದ್ದೀನಿ. ಇದೆಲ್ಲವೂ ಕೂಡ ರೇಖೆಯಿಂದ. ಅಷ್ಟೇ ಅಲ್ಲದೆ ನಾನು ಆರ್ಥಿಕವಾಗಿ ಕೂಡ, ಅಂದರೆ ನಾನು ಏನು ಉದ್ಯೋಗವನ್ನು ಮಾಡ್ತಾಯಿದ್ದೀನಿ ಆ ಉದ್ಯೋಗದಲ್ಲೂ ಕೂಡ ಅದ್ಭುತವಾದ ಪ್ರಗತಿಯನ್ನು ಪಡಿತಾ ಇದ್ದೀನಿ. ನಾನು ನನ್ನ ಉದ್ಯೋಗದಲ್ಲಿ ತುಂಬ ಏಕಾಗ್ರತೆಯಿಂದ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡುವಂಥದ್ದಾಗ್ತಾ ಇದೆ. ನಾನಲ್ಲದ ನಾನು ನನ್ನೊಳಗಡೆ ಜಾಗೃತ ಆಗ್ತಾ ಇದ್ದೀನಿ. ಇದೆಲ್ಲವನ್ನು ಕೂಡ ನೀವು ಕೇಳ್ತಾನೆ ಇರ್ತೀರ. ಮತ್ತು ನಾವು ಬೇರೆ ಕಡೆ ಎಲ್ಲ ರೇಖಿ ದೀಕ್ಷೆ ತೊಗೊಂಡು ನನಗೆ ತುಂಬ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು, ತುಂಬ ಆರೋಗ್ಯ ಸಮಸ್ಯೆ ಆಗಿತ್ತು, ಮನೆಯವರು ಕೂಡ ಸಮಸ್ಯೆ ಆಗಿತ್ತು. ಆದರೆ ಈಗ ಆ ಎಲ್ಲ ಸಮಸ್ಯೆಗಳಿಂದ ಹೊರಬಂದು ತುಂಬ ಒಂದು ಒಳ್ಳೆಯ ರೀತಿಯಲ್ಲಿ ಉತ್ತಮವಾದ ಆರೋಗ್ಯವನ್ನು ಪಡೆಯೋದ್ರ ಮೂಲಕ ರೇಖಿ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಮತ್ತು ಕಾನ್ಫಿಡೆನ್ಸ್ ಕೂಡ ಬಂದಿದೆ. ನಾನು ಕೂಡ ನಿಮ್ಮ ಥರನೇ ರೇಖಿ ಮಾಸ್ಟರ್ ಆಗಬೇಕು ಅನ್ನುವಂತಹ ಹಂಬಲ ಇದೆ.
ಎಷ್ಟು ವಿಡಿಯೋಗಳನ್ನ ನೋಡ್ತಾ ಇರ್ತೀರಾ? ಹಾಗಿದ್ರೆ ಆಲೋಚನೆ ಮಾಡಿ. ನಿರಂತರ ಸಾಧನೆ, ಸತತ ಸಾಧನೆಯಿಂದ ಏನು ಬೇಕಿದ್ರೂ ಸಾಧನೆ ಖಂಡಿತ ಆಗುತ್ತೆ. ಅದರಲ್ಲೂ ರೇಖೆ ಎನ್ನುವಂತಹ ಬ್ರಹ್ಮಾಂಡದ ಶಕ್ತಿನೇ ನಿಮ್ಮ ನೆರವಿಗೆ ಬಂತು ಅಂದರೆ, ನಿಮ್ಮ ಒಳಗಡೆ ಜಾಗೃತ ಆಗ್ತು ಅಂದರೆ, ನೀವೆಲ್ಲ ನಿಜವಾಗ್ಲೂ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದುವರೆಗೂ ನಿಮ್ಮ ಜೀವನದಲ್ಲಿ ಎಷ್ಟೋ ಪ್ರಯತ್ನಗಳನ್ನ ಮಾಡಿದ್ದೀರಾ, ಏನೆಲ್ಲ ಪ್ರಯತ್ನಗಳನ್ನ ಮಾಡಿದ್ದೀರಾ ಒಮ್ಮೆ ಗಮನಿಸಿ ಅಲ್ವಾ? ಅದರ ಎಲ್ಲದರ ಜೊತೆಗೆ ಈ ರೇಖಿ ವಿದ್ಯೆಯನ್ನು ಕಲಿಯೋದು ಒಂದು ಪ್ರಯತ್ನ ಅಂತ ಮುನ್ನುಗ್ಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದಂತಹ ಬದಲಾವಣೆ ಖಂಡಿತ ಸಿಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಮನೆ ಮನೆಯಲ್ಲೂ ರೇಖಿ ವಿದ್ಯಾರ್ಥಿಗಳು ಜನ್ಮ ತಾಳಬೇಕು ಅಂದಾಗ ನೀವೆಲ್ಲರೂ ಕೂಡ ರೇಖಿ ಅಂದರೆ ಏನು ಅದರ ಬಗ್ಗೆ ಒಂದು ಒಲವನ್ನು ಬೆಳೆಸ್ಕೊಳ್ಳೋ ಮೂಲಕ ನಿಮ್ಮ ಜೀವನದ ಪರಿವರ್ತನೆಗೆ, ಇಲ್ಲಿ ನಮ್ಮ ಜೀವನವನ್ನು ಬದಲಾಯಿಸೋದಕ್ಕೆ ಬೇರೆ ಯಾರೋ ಬರ್ತಾರೆ ಖಂಡಿತ ಇಲ್ಲ. ಬಂದರೆ ಭಗವಂತ ಮಾತ್ರ ನಮ್ಮ ಮೇಲೆ ಅನುಗ್ರಹ ಇಟ್ಟು ಬದಲಾವಣೆಯನ್ನು ಮಾಡಬಹುದು. ಅವನ ಅನುಗ್ರಹದ ರಕ್ಷಣಾ ಕಿರಣಗಳೇ ರೇಖೆಯ ಮೇಲೆ ರೇಖೆ ನಿಮಗಾಗಿ ಅರಸಿ ಬರ್ತಾ ಇದೆ. ದಯವಿಟ್ಟು ನೀವು ಆ ರೇಖೆಯನ್ನು ಆಯ್ಕೆ ಮಾಡೋದ್ರ ಮೂಲಕ ನಿಮ್ಮ ಎಲ್ಲ ಸರ್ವ ಸಮಸ್ಯೆಗಳಿಂದ ಹೊರಬರುವಂಥದ್ದನ್ನ ಪ್ರಯತ್ನ ಮಾಡಿ. ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಎಲ್ಲರ ಮೇಲಿರಲಿ. ಪ್ರತಿಯೊಂದು ಮನೆಯಲ್ಲೂ ಕೂಡ ರೇಖಿ ವಿದ್ಯಾರ್ಥಿಗಳು ಜನ್ಮ ತಾಳಲಿ. ಈ ನನ್ನ ಭಾರತ ಭವ್ಯ ಭಾರತ ಆಗಿ ಮಾರ್ಪಾಟಾಗುವಂತಹ ದಿನಗಳು ಆದಷ್ಟು ಬೇಗ ಸೃಷ್ಟಿಯಾಗಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ರೇಖಿ ರಕ್ಷತಿ ರಕ್ಷಿತಃ ಜಗನ್ಮಾತೆ ಆದಿಪರಾಶಕ್ತಿ. ನನ್ನ ನಿಮ್ಮ ಭೇಟಿ ಬರುವ ತಿಂಗಳು 27/10/2024 ಭಾನುವಾರ ನಿಮ್ಮ ಬೆಂಗಳೂರಿನಲ್ಲಿ. ಧನ್ಯವಾದಗಳು.